ಉತ್ಸಾಹ ಕಾರ್ಯಕರ್ತರಲ್ಲಿ ಎಷ್ಟೆಲ್ಲ ಇದೆ ಅಂತೇಳಿ ನೀವೆಲ್ಲ ನೋಡ್ತಾ ಇದ್ದೀರಲ್ಲ. ಯಾಕೆ ಈ ಉತ್ಸಾಹ ಅಂತಂದರೆ, ಏನು ಜನರ ಅಥವಾ ಈ ರಾಜ್ಯದ ಹೆಣ್ಮಕ್ಳಿಗೆ ಮೂಗಿಗೆ ತುಪ್ಪ ಸವರಿ ಅಧಿಕಾರಕ್ಕೆ ಬಂದರೆ ಪೆನ್ ಕೊಡಿ ಪೇಪರ್ ಕೊಡಿ ಅಂತೇಳಿ ಪೆನ್ನು ಪೇಪರ್ ಕೊಟ್ಟರಲ್ಲ ಅವರು, ಏನು ಮಾಡ್ತಾ ಇದ್ದೀರಿ ನೀವು? ಎಸ್ ಸಿ ಎಸ್ ಟಿ ನಿಗಮದ ಹಣನೂ ಬಿಡ್ತಾ ಇಲ್ಲ, ಆ ಬೋವಿ ನಿಗಮದ ಹಣನೂ ಬಿಡ್ತಾ ಇಲ್ಲ, ಸಾಲದು ಅಂತೇಳಿ ಮೂಡಾದು ಇನ್ನೂ ಬರಬೇಕಾದ್ದು ಇನ್ನೂ ಬೇಕಾದಷ್ಟೆಲ್ಲ ಇದೆ, ಇನ್ನೂ ಜನಗಳಿಗೆ ಬರಬೇಕು ತಿಳಿಸ್ಬೇಕಾದ್ದು ಇನ್ನೂ ಬೇಕಾದಷ್ಟಿದೆ. ಯಾವುದೇ ಒಬ್ಬ ಮಂತ್ರಿ ಭ್ರಷ್ಟಾಚಾರ ರಹಿತವಾಗಿದ್ದಾನೆ ಅಂತ ಹೇಳಿದ್ರೆ ನೀವು ನಿಮ್ಗಳಿಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ನಾನು ಹೇಳೋದಾದರೂ ಏನು ಅಂತಂದರೆ, ಬರೀ ಸಿದ್ದರಾಮಯ್ಯ ಒಬ್ಬನೇ ರಾಜೀನಾಮೆ ಕೊಡಬೇಕು ಅಂತಲ್ಲ, ಈ ಹಗರಣ ಒಂದೇ ಅಂತಲ್ಲ, ಎಲ್ಲ ಭಾಳಷ್ಟು ಹಗರಣಗಳು ಇನ್ನೂ ಬರುವಂಥದ್ದಿದೆ. ಯಾವುದ್ರಲ್ಲೂ ಕೂಡ ಯಾವುದ್ರಲ್ಲೂ ಬರೀ ಬರೀ ಮೋಸ, ಬರೀ ಲೂಟಿ, ಬರೀ ಅನ್ಯಾಯ, ಬರೀ ಹೆಣ್ಮಕ್ಳಿಗೆ ಫ್ರೀ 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 ಅಂತ ಹೇಳ್ಬಿಟ್ಟು ಸರ್ಕಾರ ತಗೊಂಡ್ಬಿಟ್ಟು ಅಲ್ಲಿ ಕೆ ಆರ್ ಎಸ್ ಇಂದ ನೀರು ಬಿಡ್ತಾ ಇದ್ದೀರಿ ಒಂದೂವರೆ ಲಕ್ಷ. ನಮ್ಮಲ್ಲಿ ಕೆರೆ ಕಟ್ಟೆ ಕೆರೆಗಳಿಗೆ ನೀರು ತುಂಬಿಸ್ತಾ ಇಲ್ಲ. ಇವನೊಬ್ಬ ನಮ್ಮ ಸ್ನೇಹಿತ, ಆತ್ಮೀಯ ಸ್ನೇಹಿತ ಡಿ ಕೆ ಶಿವಕುಮಾರ್ ಒಬ್ಬ ನೀರಾವರಿ ಮಂತ್ರಿ. ಏನಕ್ಕಾಗಪ್ಪ, ಏನಕ್ಕಾಗಿ ನೀರಾವರಿ ಮಂತ್ರಿ ಆಗಿದ್ಯಪ್ಪ? ಬೆಂಗಳೂರಿನೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಮಂತ್ರಿ ಆಗಿದ್ಯಾ, ಬೆಂಗಳೂರು ಮಂತ್ರಿ ಆಗಿದ್ಯಾ? ಅದರಿಂದ ನೀನು ರಾಜೀನಾಮೆ, ನೀನು ನಿಮ್ಮ ಮುಖ್ಯಮಂತ್ರಿ ಇಬ್ಬರು ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಈ ರಾಜ್ಯನ ಸುಭಿಕ್ಷವಾಗಿಡಿ. ಇಷ್ಟೊಂದು ಭ್ರಷ್ಟಾಚಾರ ಸರ್ಕಾರ ನಾನು ಇಡೀ ಜೀವನದಲ್ಲಿ ನಲವತ್ತೆರಡು ವರ್ಷದ ಜೀವನದಲ್ಲಿ ನಾನು ನೋಡಿಲ್ಲ. ಇಂಥ ಸರ್ಕಾರ ಇಟ್ಕೊಂಡು ಜನತೆಗೆ ಏನು ಅನುಕೂಲ ಆಗ್ತದೆ, ಯಾರೇನು ಅನುಕೂಲ ಆಗ್ತದೆ? ಯಾರಿಗೂ ಅನುಕೂಲ ಆಗೋದಿಲ್ಲ. ಹಾಗಾಗಿ ಬನ್ರವ, ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಹೊರಡಿ. ಎಲ್ಲರೂ ಪಾಪ ಇಲ್ಲಿ ಜನ ಜಾನುವಾರುಗಳು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ನೋಡಿ. ನಿಮ್ಮ ರಾಜೀನಾಮೆಗೋಸ್ಕರ ಖುಷಿಯಾಗಿ ಬರ್ತಾ ಇದ್ದಾರೆ ಕಾರ್ಯಕರ್ತರು. ನಾವ್ಯಾರು ಕಾಸು ಕರಿಮಣಿ ಏನು ಕೊಟ್ಟಿಲ್ಲ. ಸದ್ಯ ಬಸ್ಗಳು ಕೊಟ್ಟರೆ ಸಾಕಾಗಿದೆ, ಅವ್ರು ಕುಡಿಯೋಕೆ ನೀರು ಕೊಟ್ಟಿಲ್ಲ, ನೀರು ಬಾಟ್ಲಿಲ್ಲ. ಅಷ್ಟರ ಮಟ್ಟಿಗೆ ಜನ ನಿಮ್ಮ ವಿರುದ್ಧ ಹುಚ್ಚೆದ್ದಿದ್ದಾರೆ. ಹಾಗಾಗಿ ನೀವು ರಾಜೀನಾಮೆ ಕೊಟ್ಟು ಹೊರಡಿ ಅಂತೇಳಿ ನಾನಾದರೂ ಒತ್ತಾಯಿಸ್ತೇನೆ. ಇಲ್ದಿದ್ರೆ ಜನನೇ ನಿಮ್ಮನ್ನು ರಾಜೀನಾಮೆ ತಗೊಂಡು ಕಳಿಸ್ತಾರೆ. ಆ ಮಟ್ಟಕ್ಕೆ ಹೋಗಬೇಡಿ. ಈಗ ರಾಜ್ಯಪಾಲರು ಕೂಡ ನಿಮ್ಮ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆಗೆ ಬಂದಿದ್ದಾರೆ. ಇನ್ನೂ ನಾವು ನ್ಯಾಯಯುತ ಏನು ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳೋ ಮಟ್ಟಕ್ಕೆ ಬಂದಿದ್ದೀರಿ. ಮುಖ್ಯಮಂತ್ರಿಗಳೇ, ನಿಮ್ಗೆ ಯಾವ ನೈತಿಕತೆ ಇದೆ? ಸಿದ್ದರಾಮಯ್ಯ ನಾನು ಹಾಗೆ ನಾನು ಹೀಗೆ ಅಂತೇಳಿ ಅದು ತೊಳೆ ತೊಡೆ ತಟ್ತಾ ಇದ್ರು, ತೋಳು ತಟ್ತಾ ಇದ್ರಲ್ಲ ವಿಧಾನಸಭೆಯಲ್ಲಿ. ಎಲ್ಲಿ ಹೋದ ಆ ಸಿದ್ದರಾಮಯ್ಯ? ಆ ಸಿದ್ದರಾಮಯ್ಯ ಇವತ್ತು ಕಾಣೆಯಾಗಿದ್ದಾರೆ. ಅದರಿಂದ ಹೌದು, ಈ ಭ್ರಷ್ಟಾಚಾರದಿಂದ ನೀವು ಮುಕ್ತರಾಗಬೇಕು ಅಂತಂದರೆ ನೀವು ರಾಜೀನಾಮೆ ಕೊಡಬೇಕು. ಇಲ್ಲ ಅಂದರೆ ಜನನೇ ನಿಮ್ಮನ್ನು ರಾಜೀನಾಮೆ ಕೊಡಿಸುವಂಥ ಒಂದು ವ್ಯವಸ್ಥೆ ಬರ್ತದೆ. ಈ ಈ ಹೋರಾಟ ಏನಿದೆ ಇದು ಜಿಲ್ಲಾ ಮಟ್ಟಕ್ಕೆ, ತಾಲೂಕು ಮಟ್ಟದವರೆಗೂ ಹೋಗುತ್ತೆ, ತಾರ್ಕಿಕ ಅಂತ್ಯ ಕಾಣುತ್ತೆ, ನಿಮಗೂ ಕೂಡ ಅಂತ್ಯ ಕಾಣುತ್ತೆ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ನೀವು ಮತ್ತು ನಿಮ್ಮ ಸರ್ಕಾರ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.